ಪ್ರೀತಿಯ ಮಕ್ಕಳೇ, ಒಂದು ದಿವಸ ಏನು ಗೊತ್ತಾ, ಮನೆಯಲ್ಲಿ ಕೂತು ನನಗೆ ಬೇಜಾರಾಗ್ತಾ ಇತ್ತು ಆಯಿತಾ. ನನಗೆ ಮುಂಚಿಂದಲೂ ಹಾಗೆ ಕಾಡು ಅಂದರೆ ತುಂಬ ಇಷ್ಟ. ಹಾಗಾಗಿ ನಾನೇನು ಗೊತ್ತಾ, ನಮ್ಮ ಊರಿಗೆ ಬಂದೆ. ನಮ್ಮ ಊರಿಗೆ ಬಂದ ಹಾಗೆ ನಮ್ಮ ಊರಿನಲ್ಲಿ ಮನೆ ಸುತ್ತಮುತ್ತ ಗುಡ್ಡ ಇದೆ, ಕಾಡು ಇದೆ. ನೋಡಿ, ಇದೇ ಕಾಡು ಅಲ್ಲಿ ನಿಮಗೆ ಕಾಣ್ತಾ ಇದೆಯಲ್ಲ ಅಲ್ಲಿ. ಹಾಗೆ ಮತ್ತೆ ನೋಡಿ, ಈ ನೆಲದ ಮೇಲೆ ಅಂದರೆ ಈ ಬಯಲಿನ ಮೇಲೆ ತುಂಬ ಹುಲ್ಲು ಬೆಳೆದಿತ್ತು. ನಾನು ಹೀಗೇ ಹೋಗ್ತಾ ಇದ್ದೆ ಆಯ್ತಾ. ನಂಗೆ ಸ್ವಲ್ಪ ಸ್ವಲ್ಪ ಭಯ ಆಗ್ತಾ ಇತ್ತು. ಯಾಕೆ ಗೊತ್ತಾ, ಈ ಥರ ಮುಳಿ ಹುಲ್ಲು ಇರುತ್ತಲ್ಲ, ಇಂಥ ಕಡೆನೇ ಚಿರತೆ ಇರುತ್ತೆ ಅಂತೆ. ಮತ್ತೆ ಇಲ್ಲಿ ಕಾಡಲ್ಲಿ ಮುಳ್ಳು ಹಂದಿ ಇದೆ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ನಾನು ಒಬ್ಬಳೇ ಹೋಗ್ತಾ ಇದ್ದ, ಹೀಗೇ ಹೋಗ್ತಾ ಇದ್ದೆ ಹೋಗ್ತಾ ಇದ್ದೆ ಮಕ್ಕಳೇ. ದೂರದಲ್ಲಿ ನನಗೆ ಇಬ್ರು ಮಕ್ಕಳು ಬಂದಾಗೆ ಕಾಣಿಸ್ತು. ಹೌದಾ, ಇದು ಮಕ್ಕಳಿರ್ಬೋದಾ ಅಥವಾ ಬೇರೆ ಏನಾದ್ರೂ ಪ್ರಾಣಿಗಳಿರ್ಬೋದಾ ಅಂತ ನನಗೆ ಭಯ ಆಗ್ತಾ ಇತ್ತು. ಹಾಗೆ ನಾನು ಹಾಗೆ ಅಲ್ಲೊಂದು ಮರ ಇದೆಯಲ್ಲ, ಮರ, ಆ ಮರದ ಹಿಂದೆ ಆವರಿಸ್ಕೊಂಡು ನೋಡ್ತಾ ಇದ್ದೆ. ಏನದು, ಏನಾದರೂ ಕಾಡು ಪ್ರಾಣಿ ಇರ್ಬೋದಾ ಅಥವಾ ಮನುಷ್ಯರಿರ್ಬೋದಾ ಅಂತ ನೋಡಿದ್ರೆ ಏನ್ ಗೊತ್ತಾ, ಎರಡು ಪುಟಾಣಿ ಮಕ್ಕಳು ಇಷ್ಟೇ ದೊಡ್ಡವರಾಯ್ತಾ. ಮಕ್ಕಳು ಹಳ್ಳಿ ಮಕ್ಕಳಾಗೆ ಇದ್ರು ಅವರು, ಮುಗ್ಧರಾಗಿ ಕಾಣ್ತಾ ಇದ್ರು. ಹಾಗೆ ಏನ್ ಗೊತ್ತಾ, ನಾನು ಆ ಮಕ್ಕಳಿಗೆ ಕೇಳಿದೆ, ಏನ್ ಮಕ್ಕಳೇ ನೀವು ಎಲ್ಲಿಂದ ಬರ್ತಾ ಇದ್ದೀರಿ? ಅಯ್ಯೋ ನೋಡಿ ಇಲ್ಲಿ ಎಷ್ಟು ಕಾಡಿದೆ, ಇಬ್ಬರೇ ಬಂದ್ರ, ಯಾರಿದ್ದಾರೆ ನಿಮ್ ಜೊತೆ ಅಂತ ನಾನು ಕೇಳಿದೆ. ಆಗ ಅವ್ರು ಹೇಳಿದ್ರು, ನಾವಿಬ್ರು ಫ್ರೆಂಡ್ಸ್, ನಮಗೂ ಕಾಡು ಅಂದ್ರೆ ತುಂಬಾ ಇಷ್ಟ, ನೀವು ಬಂದಿದ್ದೀರಿ ಒಬ್ರೇ, ಹಾಗೆ ನಾವು ಬಂದಿದ್ದೇವೆ ಅಂತ ಹೇಳಿದ್ರು ಅವರು. ಆಗ ನಾನು ಹೇಳಿದೆ, ಸರಿ ಸರಿ, ನನಗೂ ಒಂದ್ ಸ್ವಲ್ಪ ಭಯ ಆಗ್ತಾ ಇತ್ತು, ಬನ್ನಿ ಜೊತೆಗೆ ನಾವು ಹೋಗೋಣ, ಹೀಗೆ ಹೋಗೋಣ ಅಂತೇಳಿ. ಅಲ್ಲೋಡಿ ಆ ಕಡೆ ಒಂದು ಮರ ಕಾಣ್ತಾ ಇದೆಯಲ್ಲ, ಹಾಗೆ ನಾವು ಇಲ್ಲಿಂದ ನಡ್ಕೊಂಡು ಆ ಮರದ ಆ ಕಡೆ ಹೋದೆವು. ನಾವು ಹೋದ್ವಾ, ಆಗ ಅಲ್ಲಿ ಏನ್ ಗೊತ್ತಾ, ಆ ಮರದ ಮೇಲೆ ಎರಡು ಮಂಗ ಇತ್ತು. ಕೀ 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 ಅಂತ ಜೋರಾಗಿ ಕೂಗ್ತಾ ಇದೆ ಮಂಗ. ಆವಾಗ ನನಗೊಂದು ಯೋಚನೆ ಬಂತು, ಏನಂದ್ರೆ ನಾನು ಹೇಳುದು ಕೇಳಿದ್ದೆ, ಮರದ ಮೇಲೆ ಮಂಗ ಯಾವಾಗ ಕೂಗುತ್ತೆ ಅಂತ ಹೇಳಿದ್ರೆ, ಏನಾದ್ರೂ ಕಾಡು ಪ್ರಾಣಿ ಅಂದ್ರೆ ಅಪಾಯಕಾರಿಯಾದ್ದು, ಹುಲಿನ ಚಿರತೆನೋ ಏನಾದ್ರೂ ಆ ಕಡೆಯಿಂದ ಬರೋದು ಕಂಡ್ರೆ ಈ ಕಪಿಗಳಿವೆಯಲ್ಲ, ಕೋತಿಗಳು ಮರದ ಮೇಲೆ ಕೂತ್ಕೊಂಡು ಆ ರೀತಿ ಕೂಗುತ್ತವೆ ಅಂತೆ. ಅಂದ್ರೆ ಅವರು ಎಚ್ಚರಿಕೆ ಕೊಡುವಂಥದ್ದು.
ಈ ನೆಲದ ಮೇಲೆ ನಡ್ಕೊಂಡು ಹೋಗ್ತಾವಲ್ಲ ಪ್ರಾಣಿಗಳು, ಅಂದ್ರೆ ಪಾಪದ ಪ್ರಾಣಿಗಳು, ಮೊಲನೋ ಜಿಂಕೆನೋ ನವಿಲೋ ಏನಾದರೂ ಇದ್ರೆ ಅವಕ್ಕೆ ಜಾಗ್ರತೆ, ಜೋಪಾನ, ಹುಲಿ ಬರ್ತಾ ಇದೆ, ಚಿರತೆ ಬರ್ತಾ ಇದೆ ಅಂತೇಳಿ ಆ ಕೋತಿಗಳು ಹೇಳ್ತವೆ ಅಂತೆ ಮಂಗ. ಹಾಗಾಗಿ ಇನ್ನಷ್ಟು ಭಯ ಆಯ್ತು ನನಗೆ. ಆದ್ರೆ ನಿಮ್ಮ ಹಾಗಿರೋ ಈ ಮಕ್ಕಳಿದಾರಲ್ಲ, ಅವ್ರಿಗೆ ಯಾವ ಭಯನೇ ಇಲ್ಲ. ಮತ್ತೆ ಏನಾಯ್ತು ಗೊತ್ತಾ, ಮತ್ತೆ ನಾವು ಸ್ವಲ್ಪ ಈ ಕಡೆ ಹೋಗೋಣ ಅಂತ ಆ ಮಕ್ಕಳನ್ನು ಕರ್ಕೊಂಡು ನಾನು ಬೇಗ ಬೇಗ ಈ ಕಡೆ ಬಂದೆ. ಈ ಕಡೆ ಬಂದನ ನಾನು ಬಂದಾಗ ಇನ್ನೊಂದು ಮೇಲೆ ಮರದ ಮೇಲೆ ಆ ಕಡೆ ಅಲ್ಲಿ ಏನು ಗೊತ್ತಾ, ತುಂಬಾ ಮಂಗಗಳು. ಕೆಲವು ಮಂಗಗಳಂತೂ ಮರಿ ಮಂಗಗಳನ್ನು ಹೀಗೆ ಎತ್ಕೊಂಡು ಅವೇ ಕೈಯಲ್ಲಿ ಹೀಗೆ ಅಮ್ಮನನ್ನು ಹಿಡ್ಕೊಂಡ್ವೆ. ತುಂಬಾ ಮಂಗಗಳು ಇತ್ತು. ಆದ್ರೆ ಆ ಮರ ಏನ್ ಗೊತ್ತಾ, ನೇರಳೆ ಹಣ್ಣಿನ ಮರ ಅದು. ಯಪ್ಪಾ, ನನಗೆ ನೇರಳೆ ಹಣ್ಣು ಅಂದ್ರೆ ತುಂಬಾ ಇಷ್ಟ. ಆ ಮಕ್ಕಳು ಹೇಳಿದ್ರು, ಮೇಡಮ್ ನಾವೇನು ಗೊತ್ತಾ, ಈ ನೇರಳೆ ಮರನೇ ಹುಡ್ಕೊಂಡು ಬಂದಿದ್ದು, ನಮಗೂ ತುಂಬಾ ಇಷ್ಟ ನೇರಳೆ ಹಣ್ಣು, ನಾವು ಈಗಲೇ ಮರ ಹತ್ತಿ ನೇರಳೆ ಹಣ್ಣು ಕೊಯ್ತೀವಿ ಅಂತಂದ್ರು. ಆದ್ರೆ ಏನ್ ಗೊತ್ತಾ, ಅದ್ರ ಟೊಂಗೆಲ್ಲ ಮುರಿದು ಹೋಗಿತ್ತು, ಮರ ಏರಕ್ಕೆ ಸಾಧ್ಯನೇ ಇಲ್ಲ, ಆ ರೀತಿ ಮರ ಇತ್ತು ಆಯ್ತಾ. ಆಗ ಮಕ್ಕಳು ಛೇ ಹೇಗೆ ಹಣ್ಣು ಕೊಯ್ಯೋದು ಅಂತ ನೋಡ್ತಾ ಇದ್ರು. ನೋಡ್ತಾ ಇದ್ದಾಗೆ ಯಪ್ಪ, ಆ ಕಪಿಗಳಿಗೆ ಈ ಮಕ್ಕಳನ್ನು ಇಷ್ಟ ಆಗಿರ್ಬೇಕು. ಆ ಕಪಿಗಳು ಏನ್ ಮಾಡುದು ಗೊತ್ತಾ, ಹಣ್ಣು ಕೊಯ್ದು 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 ಕೆಳಗೆ ಹಾಕುದು ಆಯ್ತಾ. ನಮ್ಗೆ ಮೂರು ಮಂದಿಗೆ, ನನಗೆ ಮತ್ತು ಮಕ್ಕಳಿಗೆ ಖುಷಿಯೋ ಖುಷಿ. ನಾವು ಬೇಗ ಬೇಗ ಹಣ್ಣು ಹೆಕ್ಕದು ಆ ದೂರದಿಂದ ಈಗ ಕೋತಿಯ ದನಿಯೇ ಕೇಳ್ತಾ ಇರ್ಲಿಲ್ಲ. ಬಹುಶಃ ಆ ಚಿರತೆನೋ ಹುಲಿನೋ, ಅಲ್ಲಿ ಹುಲಿ ಇರ್ಲಾರ್ದು ಚಿರತೆ ಇರ್ಬೋದು ಆಯ್ತಾ, ನಮ್ಮನ್ನ ನೋಡಿ ಅದೇ ಆ ಕಡೆ ಹೋಗಿರ್ಬೋದು. ಅವಾಗ ನಾವು ಕೈ ತುಂಬ ಹಣ್ಣು ತಿಂದು ಖುಷಿಯಿಂದ ಸಂತೋಷದಿಂದ ಮನೆಗೆ ಬಂದೆವು. ಹಳ್ಳಿಲಿ ನಮ್ಮ ಮನೆ ಇತ್ತಲ್ಲ, ನಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲಿ ಈ ಮಕ್ಕಳ ಮನೆ ಇತ್ತು. ಹಾಗೆ ನಾವು ಖುಷಿಯಿಂದ ಮನೆಗೆ ಬಂದು ಹಣ್ಣನ್ನು ತಿಂದಿದ್ದೇ ತಿಂದಿದ್ದು. ಗಮ್ಮತ್ತಾಯ್ತಲ್ಲ, ನಿಮ್ಗೆ ಖುಷಿ ಆಯ್ತಾ ಕತೆ? ನಿಮ್ಗೂ ಕಾಡು ಇಷ್ಟನಾ?
ನಾನು ಹೇಳಿದ್ನಲ್ಲ ಇಲ್ಲಿ ನವಿಲು ಇದೆ ಅಂತ, ಅಲ್ಲಿ ನೋಡಿ. ಕಥೆ ಆಲಿಸಿದ್ದಕ್ಕಾಗಿ ಧನ್ಯವಾದಗಳು.